ಸ್ನೇಹಿತರೆ, ನಾವು ಜನಸಂಖ್ಯೆಯಲ್ಲಿ ಒಂದನೇ ಸ್ಥಾನದಲ್ಲಿ ಇದ್ದೇವೆ. ಚೀನಾವನ್ನ ಹಿಂದಿಕ್ಕಿ ಜನಸಂಖ್ಯೆ ಓಟದಲ್ಲಿ ಭಾರತವೇ ನಂಬರ್ ಒನ್ ಆಗಿದೆ. ಭಾರತ ಸೇರಿ ದಿನನಿತ್ಯ ಈ ಪ್ರಪಂಚದಲ್ಲಿ ಲಕ್ಷಾಂತರ ಮಕ್ಕಳು ಹುಟ್ಟುತ್ತಾರೆ. ಹಾಗಿದ್ರೆ ಇಡೀ ವಿಶ್ವದಲ್ಲಿ ಒಂದು ದಿನಕ್ಕೆ ಎಷ್ಟು ಜನ ಮಕ್ಕಳು ಹುಟ್ಟುತ್ತಾರೆ? ದಿನಕ್ಕೆ ಅತಿ ಹೆಚ್ಚು ಮಕ್ಕಳು ಹುಟ್ಟುವ ದೇಶ ಯಾವುದು? ಭಾರತಕ್ಕೆ ಎಷ್ಟನೇ ಸ್ಥಾನ? ಹಾಗೆ ಎಷ್ಟು ಜನ ದಿನಕ್ಕೆ ಪ್ರಾಣ ಬಿಡ್ತಾರೆ ಅನ್ನೋದನ್ನ ಹೇಳ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ಪ್ರಪಂಚದಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯನ್ನ ಹೊಂದಿರುವ ದೇಶ ಅಂದ್ರೆ ಅದು ಭಾರತ, ಎಲ್ಲರಿಗೂ ಗೊತ್ತಿರುವ ವಿಚಾರ. ಭಾರತದಲ್ಲಿ ಸಾಯುವರಿಗಿಂತ ಹುಟ್ಟುವರೇ ಹೆಚ್ಚು. ಹಾಗಿದ್ರೆ ನಾವು ಮೊದಲು ಪ್ರಪಂಚದಲ್ಲಿ ಒಂದು ದಿನಕ್ಕೆ ಎಷ್ಟು ಜನ ಹುಟ್ಟುತ್ತಾರೆ, ಎಷ್ಟು ಜನ ಸಾಯ್ತಾರೆ ಅನ್ನೋದ ಲೆಕ್ಕವನ್ನ ನೋಡ್ತಾ ಬರೋಣ ಬನ್ನಿ. ಒಂದು ದಿನಕ್ಕೆ ಪ್ರಪಂಚದಲ್ಲಿ ಹುಟ್ಟುವರ ಸಂಖ್ಯೆ, ಒಟ್ಟು ಪ್ರಪಂಚದಲ್ಲಿ ಒಂದು ದಿನಕ್ಕೆ ಹುಟ್ಟುವರ ಸಂಖ್ಯೆ ಮೂರು ಲಕ್ಷದ ಅರವತ್ತೆರಡು ಸಾವಿರದ ನಾನ್ನೂರ ಐವತ್ಮೂರು ಜನ ಒಂದು ದಿನಕ್ಕೆ ಹುಟ್ಟುತ್ತಾರೆ. ಒಂದು ಗಂಟೆಗೆ ಹುಟ್ಟುವರ ಸಂಖ್ಯೆ ಪ್ರಪಂಚದಲ್ಲಿ ಹದಿನೈದು ಸಾವಿರದ ನೂರ ಎರಡು ಜನ ಒಂದು ಗಂಟೆಲಿ ಹುಟ್ಟುತ್ತಾರೆ. ಇನ್ನು ಒಂದು ನಿಮಿಷದಲ್ಲಿ ಹುಟ್ಟುವರ ಸಂಖ್ಯೆ ಇನ್ನೂರ ಐವತ್ತೆರಡು ಜನ, ಒಂದು ನಿಮಿಷದಲ್ಲಿ ಇನ್ನೂರ ಐವತ್ತೆರಡು ಜನ ಹುಟ್ಟುತ್ತಾರೆ. ಇನ್ನು ಒಂದು ಸೆಕೆಂಡಲ್ಲಿ ನಾಲ್ಕು ಪಾಯಿಂಟ್ ಎರಡು ಸೊನ್ನೆ ಮಕ್ಕಳು ಹುಟ್ಟುತ್ತಾರೆ. ಅಂದ್ರೆ ಒಂದು ನಾಲ್ಕರಿಂದ ಐದು ಮಕ್ಕಳು ಒಂದು ಸೆಕೆಂಡಲ್ಲಿ ಹುಟ್ಟಬಹುದು. ಈಗ ನಾವು ಎಷ್ಟು ಜನ ಒಂದು ದಿನಕ್ಕೆ ಸಾಯ್ತಾರೆ ಅಂದ್ರೆ ಮರಣ ಹೊಂದ್ತಾರೆ ಅನ್ನೋದನ್ನ ನೋಡೋ ನೋಡ್ತಾ ಹೋದ್ರೆ, ಅದರ ಅಂಕಿಅಂಶವನ್ನ ನೋಡ್ತಾ ಹೋಗೋದಾದ್ರೆ, ಪ್ರಪಂಚದಲ್ಲಿ ಸಾಯುವರ ಸಂಖ್ಯೆ ಒಂದು ದಿನಕ್ಕೆ ಒಂದು ಲಕ್ಷದ ಎಪ್ಪತ್ತು ಸಾವಿರದ ಏಳುನೂರ ತೊಂಬತ್ತು ಜನ ಒಂದು ದಿನಕ್ಕೆ ಸಾಯ್ತಾರೆ. ಇನ್ನು ಒಂದು ಗಂಟೆಗೆ ಸಾಯುವರ ಸಂಖ್ಯೆ ಏಳು ಸಾವಿರದ ನೂರ ಹದಿನಾರು ಜನ. ಇನ್ನು ಒಂದು ನಿಮಿಷಕ್ಕೆ ಎಷ್ಟು ಜನ ಸಾಯ್ತಾರೆ ಅಂದ್ರೆ ನೂರ ಹತ್ತೊಂಬತ್ತು ಜನ ಸಾಯ್ತಾರೆ. ಇನ್ನು ಒಂದು ಸೆಕೆಂಡಲ್ಲಿ ಇಬ್ಬರು ಸಾಯ್ತಾರೆ ನಮ್ಮ ಪ್ರಪಂಚದಲ್ಲಿ. ನೋಡಿ, ಇಲ್ಲಿ ಒಂದು ದಿನಕ್ಕೆ ಒಂದು ಲಕ್ಷದ ಎಪ್ಪತ್ತೊಂದು ಸಾವಿರ ಜನ ಸತ್ರೆ ಅದಕ್ಕಿಂತ ಡಬಲ್ ಜನ ಹುಟ್ಟುತ್ತಾರೆ. ನಿಮಗೆ ಅರ್ಥ ಆಗೋ ಹಾಗೆ ಹೇಳ್ಬೇಕಂದ್ರೆ ಒಬ್ಬ ವ್ಯಕ್ತಿ ಸತ್ರೆ ಅವನ ಬದಲಿಗೆ ಇಬ್ಬರು ಮಕ್ಕಳು ಹುಟ್ಟುತ್ತಾರೆ. ಹುಟ್ಟುವರ ಸಂಖ್ಯೆ ಹೆಚ್ಚು. ಹೀಗಾಗಿ ಪ್ರಪಂಚದಲ್ಲಿ ಜನಸಂಖ್ಯೆ ಹೆಚ್ಚುತ್ತಲೇ ಹೋಗ್ತಾ ಇದೆ. ಇದರಲ್ಲಿ ಒಂದೊಂದು ದೇಶದಲ್ಲಿ ಒಂದೊಂದು ಥರ ಲೆಕ್ಕಾಚಾರ ಇರುತ್ತೆ. ಈಗ ಭಾರತದಲ್ಲಿ ಹೆಚ್ಚು ಜನ ಹುಟ್ಟಿ ಕಮ್ಮಿ ಜನ ಸಾಯ್ತಾರೆ. ಈಗ ಚೀನಾದಲ್ಲಿ ಒಂದು ಕಮ್ಮಿ ಜನ ಹುಟ್ಟಿ ಹೆಚ್ಚು ಜನ ಸಾಯ್ತಾರೆ. ಈ ಥರ ಲೆಕ್ಕಾಚಾರ ಇದೆ. ಒಂದೊಂದು ದೇಶದಲ್ಲಿ ಒಂದೊಂದು ಥರ ಲೆಕ್ಕಾಚಾರ ಇರ್ತಾ ಹೋಗುತ್ತೆ. ಇನ್ನು ಈಗ ನಾವು ಪ್ರಪಂಚದಲ್ಲಿ ಒಟ್ಟು ಸಂಖ್ಯೆಯನ್ನು ನೋಡಿದ್ವಿ, ಎಷ್ಟು ಜನ ಸಾಯ್ತಾರೆ, ಎಷ್ಟು ಜನ ಹುಟ್ಟುತ್ತಾರೆ. ಈಗ ನಾವು ಟಾಪ್ ಟೆನ್ ದೇಶದಲ್ಲಿ ಎಷ್ಟು ಜನ ಹುಟ್ಟುತ್ತಾರೆ, ಎಷ್ಟು ಜನ ಸಾಯ್ತಾರೆ ಅನ್ನೋ ಲೆಕ್ಕಾಚಾರವನ್ನ ನೋಡೋಣ ಬನ್ನಿ. ಭಾರತದಲ್ಲೇ ಅತಿ ಹೆಚ್ಚು ಜನ ಹುಟ್ಟುತ್ತಾರೆ. ನಮ್ಮ ಭಾರತದಲ್ಲಿ ಒಂದು ದಿನಕ್ಕೆ ಅರವತ್ತ್ಮೂರು ಸಾವಿರದ ನಾನ್ನೂರ ಎಂಬತ್ತ್ ಮೂರು ಜನ ಹುಟ್ಟುತ್ತಾರೆ, ಇಪ್ಪತ್ತಾರು ಸಾವಿರದ ನೂರ ಅರವತ್ತಾರು ಜನ ಸಾಯ್ತಾರೆ. ಅಂದ್ರೆ ನೋಡಿ ಇಲ್ಲಿ ಎಷ್ಟು ಡಿಫ್ರೆನ್ಸ್ ಅಂದ್ರೆ, ಒಬ್ಬ ಸತ್ರೆ ಮೂರು ಜನ ಅವನ ಬದಲಿಗೆ ಹುಟ್ಟುತ್ತಾರೆ. ನಮ್ಮ ಭಾರತದ ಜನಸಂಖ್ಯೆ ಎಷ್ಟಿದೆ ಅಂದ್ರೆ ಪ್ರೆಸೆಂಟ್ ಈಗ ಎಷ್ಟಿರ್ಬೋದು ಅಂದ್ರೆ ನೂರ ನಲವತ್ತೈದು ಕೋಟಿಯ ಒಂಬತ್ತು ಲಕ್ಷದ ನಲವತ್ತು ಸಾವಿರ ಜನಸಂಖ್ಯೆ ಭಾರತದಲ್ಲಿ ಇದ್ದಾರೆ. ಇನ್ನು ಚೀನಾ ಎರಡನೇ ಸ್ಥಾನದಲ್ಲಿದೆ. ಎರಡನೇ ಸ್ಥಾನದಲ್ಲಿರುವ ಚೀನಾ, ಚೀನಾದಲ್ಲಿ ಇಪ್ಪತ್ನಾಲ್ಕು ಸಾವಿರದ ನೂರ ಐವತ್ಮೂರು ಜನ ಹುಟ್ಟಿದ್ರೆ ಅದಕ್ಕಿಂತ ಹೆಚ್ಚು ಜನ ಸಾಯ್ತಾರೆ. ಅಂದ್ರೆ ಮೂವತ್ತೊಂದು ಸಾವಿರದ ಒಂಬೈನೂರ ಎಪ್ಪತ್ಮೂರು ಜನ ಸಾಯ್ತಾರೆ. ಚೀನಾದಲ್ಲಿ ಒಟ್ಟು ಜನಸಂಖ್ಯೆ ಎಷ್ಟಿದೆ ಅಂದ್ರೆ ನೂರ ನಲವತ್ತೊಂದು ಕೋಟಿಯ ತೊಂಬತ್ಮೂರು ಲಕ್ಷದ ಇಪ್ಪತ್ತು ಸಾವಿರ ಜನಸಂಖ್ಯೆ ಇದೆ. ಇನ್ನು ಮೂರನೇ ಸ್ಥಾನದಲ್ಲಿ ನೈಜೀರಿಯಾ ಇದೆ. ನೈಜೀರಿಯಾದಲ್ಲಿ ಒಂದು ದಿನಕ್ಕೆ ಇಪ್ಪತ್ತು ಸಾವಿರದ ಆರುನೂರ ತೊಂಬತ್ತೊಂಬತ್ತು ಜನ ಹುಟ್ಟುತ್ತಾರೆ. ಇದರಲ್ಲಿ ಸಾಯುವರ ಸಂಖ್ಯೆ ಏಳು ಸಾವಿರದ ನಾನೂರ ಹದಿನಾರು ಜನ ಸಾಯ್ತಾರೆ ನೈಜೀರಿಯಾದಲ್ಲಿ. ಓಕೆನಾ? ಇದರಲ್ಲಿ ಇಲ್ಲಿ ನೈಜೀರಿಯಾದಲ್ಲಿ ಎಷ್ಟು ಜನಸಂಖ್ಯೆ ಇದ್ದಾರೆ ಅಂದರೆ ಇಪ್ಪತ್ತ್ಮೂರು ಕೋಟಿಯ ಇಪ್ಪತ್ತಾರು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರ ಜನಸಂಖ್ಯೆ ಇದ್ದಾರೆ. ಇನ್ನು ಪಾಕಿಸ್ತಾನ ನಾಲ್ಕನೇ ಸ್ಥಾನದಲ್ಲಿದೆ. ಹುಟ್ಟುವರ ಜನ ನೋಡ್ತಾ ಹೋದರೆ ಅಲ್ಲಿ ಹದಿನೆಂಟು ಸಾವಿರದ ಎಂಟುನೂರ ಐವತ್ತೆಂಟು ಜನ ಒಂದು ದಿನಕ್ಕೆ ಹುಟ್ಟುತ್ತಾರೆ. ನಾಲ್ಕು ಸಾವಿರದ ನಾನ್ನೂರ ಮೂವತ್ತ್ನಾಲ್ಕು ಜನ ಒಂದು ದಿನಕ್ಕೆ ಸಾಯ್ತಾರೆ. ಇನ್ನು ಪಾಕಿಸ್ತಾನದಲ್ಲಿ ಎಷ್ಟು ಜನಸಂಖ್ಯೆ ಇದೆ ಅಂತ ನೋಡೋದಾದರೆ ಇಪ್ಪತ್ತೈದು ಕೋಟಿಯ ಹನ್ನೆರಡು ಸಾವಿರದ ಅರವತ್ತೊಂಬತ್ತು ಲಕ್ಷ ಜನಸಂಖ್ಯೆಯನ್ನು ಪಾಕಿಸ್ತಾನ ಹೊಂದಿದೆ. ಇನ್ನು ಐದನೇ ಸ್ಥಾನದಲ್ಲಿ ಇಂಡೋನೇಷ್ಯಾ ಇದೆ. ಇಲ್ಲಿ ಒಂದು ದಿನಕ್ಕೆ ಹನ್ನೆರಡು ಸಾವಿರದ ಇನ್ನೂರ ಮೂವತ್ತ್ನಾಲ್ಕು ಜನ ಹುಟ್ಟುತ್ತಾರೆ. ಐದು ಸಾವಿರದ ಒಂಬೈನೂರ ಹದಿನೇಳು ಜನ ಸಾಯ್ತಾರೆ. ಇಲ್ಲಿನ ಜನಸಂಖ್ಯೆ ಇಪ್ಪತ್ತೆಂಟು ಕೋಟಿಯ ಮೂವತ್ತ್ನಾಲ್ಕು ಲಕ್ಷದ ಎಂಬತ್ತೆಂಟು ಸಾವಿರ ಆಗಿದೆ. ಇನ್ನು ಡಿ ಆರ್ ಕಾಂಗೋ ಇಲ್ಲಿ ಆರನೇ ಸ್ಥಾನದಲ್ಲಿದೆ ಈ ಒಂದು ದೇಶ. ಇಲ್ಲಿ ಒಂದು ದಿನಕ್ಕೆ ಹನ್ನೆರಡು ಸಾವಿರದ ಇನ್ನೂರ ಮೂವತ್ತೆರಡು ಜನ ಹುಟ್ಟುತ್ತಾರೆ. ಎರಡು ಸಾವಿರದ ಐನೂರ ಇಪ್ಪತ್ತು ಜನ ಸಾಯ್ತಾರೆ. ಇಲ್ಲಿನ ಜನಸಂಖ್ಯೆ ಎಷ್ಟಿದೆ ಅಂತ ನೋಡೋದಾದ್ರೆ ಹತ್ತು ಕೋಟಿಯ ತೊಂಬತ್ತೆರಡು ಲಕ್ಷದ ಎಪ್ಪತ್ತಾರು ಸಾವಿರ ಜನ ಇಲ್ಲಿನ ಜನಸಂಖ್ಯೆಯನ್ನು ಹೊಂದಿದ್ದಾರೆ. ಇನ್ನು ಇಥೋಪಿಯಾ ಇಲ್ಲಿ ಹನ್ನೊಂದು ಸಾವಿರದ ಮುನ್ನೂರ ಎಪ್ಪತ್ತೆಂಟು ಜನ ಒಂದು ದಿನಕ್ಕೆ ಹುಟ್ಟುತ್ತಾರೆ. ಇಲ್ಲಿ ಸಾವಿರ ಸಂಖ್ಯೆ ಒಂದು ದಿನಕ್ಕೆ ಎರಡು ಸಾವಿರದ ನೂರ ಇಪ್ಪತ್ತಾರು ಜನ. ಇಲ್ಲಿನ ಜನಸಂಖ್ಯೆ ಎಷ್ಟಿದೆ ಅಂದರೆ ಹದಿಮೂರು ಕೋಟಿಯ ಇಪ್ಪತ್ತು ಲಕ್ಷದ ಅರವತ್ತು ಸಾವಿರ ಜನಸಂಖ್ಯೆಯನ್ನು ಈ ಒಂದು ಇಥೋಪಿಯಾ ದೇಶ ಹೊಂದಿದೆ. ಇನ್ನು ಅಮೆರಿಕ, ವಿಶ್ವದ ದೊಡ್ಡಣ್ಣ ಅಂತ ಕರೆಸಿಕೊಳ್ಳುವ ಅಮೆರಿಕದಲ್ಲಿ ಹತ್ತು ಸಾವಿರದ ಐದು ಜನ ಒಂದು ದಿನಕ್ಕೆ ಹುಟ್ಟಿದ್ರೆ ಎಂಟು ಸಾವಿರದ ಮುನ್ನೂರ ನಲವತ್ತೊಂದು ಜನ ಸಾಯ್ತಾರೆ ಒಂದು ದಿನಕ್ಕೆ. ಅಮೆರಿಕದ ಒಟ್ಟು ಜನಸಂಖ್ಯೆ ನಾವು ನೋಡ್ತಾ ಹೋದರೆ ಮೂವತ್ನಾಲ್ಕು ಕೋಟಿಯ ಐವತ್ನಾಲ್ಕು ಲಕ್ಷದ ಇಪ್ಪತ್ತೇಳು ಸಾವಿರ ಜನ ಇದ್ದಾರೆ. ಇನ್ನು ಬಾಂಗ್ಲಾದೇಶ ಒಂಬತ್ತನೇ ಸ್ಥಾನದಲ್ಲಿದೆ. ಒಂಬತ್ತನೇ ಸ್ಥಾನದಲ್ಲಿರುವಂಥ ಬಾಂಗ್ಲಾದೇಶದಲ್ಲಿ ಒಂದು ದಿನಕ್ಕೆ ಒಂಬತ್ತು ಸಾವಿರದ ನಾನ್ನೂರ ತೊಂಬತ್ತೆಂಟು ಜನ ಹುಟ್ಟುತ್ತಾರೆ. ಎರಡು ಸಾವಿರದ ನಾನ್ನೂರ ಇಪ್ಪತ್ತಾರು ಜನ ಸಾಯ್ತಾರೆ ಒಂದು ದಿನಕ್ಕೆ. ಇಲ್ಲಿನ ಜನಸಂಖ್ಯೆ ಎಷ್ಟಿದೆ ಅಂದರೆ ಹದಿನೇಳು ಕೋಟಿಯ ಮೂವತ್ತೈದು ಲಕ್ಷದ ಅರವತ್ತೆರಡು ಸಾವಿರ ಜನ ಇಲ್ಲಿನ ಜನಸಂಖ್ಯೆ ಒಟ್ಟು ಎಲ್ಲಿ ಬಾಂಗ್ಲಾದೇಶದಲ್ಲಿ. ಇನ್ನು ಬ್ರೆಜಿಲ್ ಹತ್ತನೇ ಸ್ಥಾನದಲ್ಲಿರುವಂಥ ಬ್ರೆಜಿಲಲ್ಲಿ ಏಳು ಸಾವಿರದ ನಲವತ್ತೆರಡು ಜನ ಹುಟ್ಟುತ್ತಾರೆ. ದಿನಕ್ಕೆ ಸಾಯುವರ ಸಂಖ್ಯೆ ಇಲ್ಲಿ ಬ್ರೆಜಿಲಲ್ಲಿ ಎರಡು ಸಾವಿರದ ನಾನ್ನೂರು ಜನ. ಇನ್ನು ಇಲ್ಲಿನ ಬ್ರೆಜಿಲಲ್ಲಿ ಎಷ್ಟು ಜನಸಂಖ್ಯೆ ಇದ್ದಾರೆ ಅಂದರೆ ಇಪ್ಪತ್ತೊಂದು ಕೋಟಿಯ ಹತ್ತೊಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರ ಜನ ಜನಸಂಖ್ಯೆಯನ್ನ ಈ ಒಂದು ಬ್ರೆಜಿಲ್ ಹೊಂದಿದೆ.
ನೋಡಿದ್ರಿ ಅಲ್ವಾ ಹುಟ್ಟು ಸಾವಿನ ಲೆಕ್ಕ. ನಮ್ಮ ದೇಶದಲ್ಲಿ ಒಬ್ಬ ಸತ್ತು ಹೋದ್ರೆ ಅವನ ಬದಲಿಗೆ ಮೂರು ಜನ ಹುಟ್ಟುತ್ತಾರೆ. ಆದರೆ ಚೀನಾದಲ್ಲಿ ಹುಟ್ಟುವರ ಸಂಖ್ಯೆಗಿಂತ ಸಾಯುವರ ಸಂಖ್ಯೆ ಹೆಚ್ಚು. ಹೀಗಾಗಿ ಭಾರತದಲ್ಲಿ ಜನಸಂಖ್ಯೆ ಹೆಚ್ಚಾಗಿದೆ. ಚೀನಾದಲ್ಲಿ ಯುವಕರ ಸಂಖ್ಯೆ ಬಹಳ ಕಡಿಮೆ ಇದೆ. ಅಲ್ಲಿ ವಯಸ್ಸಾದವರ ಜನ ವಯಸ್ಸಾದವರೇ ಹೆಚ್ಚು. ಭಾರತದಲ್ಲಿ ಈಗ ಯುವಕರ ಸಂಖ್ಯೆ ಹೆಚ್ಚಾಗಿದ್ದಾರೆ, ವಯಸ್ಸಾದವರು ತುಂಬಾ ಕಡಿಮೆ ಇದ್ದಾರೆ. ಹೀಗಾಗಿ ಚೀನಾದಲ್ಲಿ ಹೆಚ್ಚು ಜನ ವಯಸ್ಸಾದವರು ಸಾಯ್ತಾ ಇದ್ದಾರೆ, ಭಾರತದಲ್ಲಿ ಕಡಿಮೆ ಜನ ಸಾಯ್ತಾ ಇದ್ದಾರೆ. ಹಾಗೆ ಈಗ ಮಧ್ಯಮ ಒಂದು ಮೂವತ್ತರಿಂದ ಅಥವಾ ಒಂದು ಇಪ್ಪತ್ತೈದರಿಂದ ಒಂದು ನಲವತ್ತು ವರ್ಷದವರ ಅವಧಿಯಲ್ಲಿ ಏನು ಜನ ಇದ್ದಾರೆ, ಇವರು ಹೆಚ್ಚು ಈಗ ಮಕ್ಕಳನ್ನು ಹೊಂದ್ತಾ ಇದ್ದಾರೆ. ಹೀಗಾಗಿ ಜನಸಂಖ್ಯೆಯಲ್ಲಿ ಭಾರತ ಮುಂದೆ ಹೋಗ್ತಾ ಇದೆ. ಇದು ವರ್ಷದಿಂದ ವರ್ಷಕ್ಕೆ ಚೇಂಜ್ ಆಗ್ತಾ ಹೋಗುತ್ತೆ. ಭಾರತದಲ್ಲಿ ಸಾಯುವರ ಸಂಖ್ಯೆ ಹೆಚ್ಚಾಗಿ ಹುಟ್ಟುವರ ಸಂಖ್ಯೆ ಕಡಿಮೆ ಆಗುತ್ತೆ ಇನ್ನೊಂದು ಮೂವತ್ತು ನಲವತ್ತು ವರ್ಷ ಬಿಟ್ಟು. ಹೀಗೆ ಒಂದೊಂದು ದೇಶದಲ್ಲಿ ಹುಟ್ಟುವರು ಮತ್ತು ಸಾಯುವರ ಸಂಖ್ಯೆ ಹೀಗೆ ಡಿಫ್ರೆನ್ಸ್ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.